ಉತ್ತರಾಖಂಡ್ ಚಾರ್ಧಾಮ್ ಕ್ಷೇತ್ರಗಳ ದೇವಾಲಯಗಳ ಬಾಗಿಲನ್ನು ಯಾವಾಗ ತೆಗೆಯಲಾಗ್ತದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಇದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೇದಾರನಾಥ್ ದೇವಾಲಯ ಮತ್ತೆ ಉತ್ತರಾಖಂಡ್ನ ಚಾರ್ಧಾಮ್ ಕ್ಷೇತ್ರಗಳಿವೆ ನೋಡಿ, ಯಮುನೋತ್ರಿ, ಗಂಗೋತ್ರಿ, ಕೇದಾರ್ನಾಥ್, ಬದ್ರಿನಾಥ್. ಈ ಕ್ಷೇತ್ರಗಳು ಎಲ್ಲಾ ಸಮಯದಲ್ಲಿ ಓಪನ್ ಇರೋದಿಲ್ಲ. 6 ತಿಂಗಳ ಕಾಲ ಮಾತ್ರ ಈ ದೇವಾಲಯದ ಬಾಗಿಲನ್ನು ತೆರೆದಿಡ್ತಾರೆ. ಮತ್ತೆ ದೇವಾಲಯದ ಬಾಗಿಲನ್ನು ಮುಚ್ತಾರೆ. ಚಳಿ ಸಮಯದಲ್ಲಿ ದೇವಾಲಯದ ಬಾಗಿಲನ್ನು ಮುಚ್ಚಲಾಗ್ತದೆ. ಇದೀಗ ಆ ದೇವಾಲಯದ ಬಾಗಿಲನ್ನು ತೆರೆಯೋ ಸಮಯ ಬಂದಿದೆ. ಮೇ 2ನೇ ತಾರೀಕಿಗೆ ಕೇದಾರನಾಥ್ ದೇವಾಲಯದ ಬಾಗಿಲನ್ನು ತೆರೆಯಲಾಗ್ತಾ ಇದೆ. ಮೇ 2ರ ನಂತರ ಕೇದಾರನಾಥಿಗೆ ಹೋಗ್ಬೋದು ನೀವು. ಇನ್ನು ಯಮುನೋತ್ರಿ, ಗಂಗೋತ್ರಿ ಹೋಗೋದಾದ್ರೆ ಏಪ್ರಿಲ್ 30ರ ನಂತರ ಹೋಗ್ಬೋದು. ಏಪ್ರಿಲ್ 30ಕ್ಕೆ ಬಾಗಿಲನ್ನ ತೆರೆಯುತ್ತಿದ್ದಾರೆ. ಬದ್ರಿನಾಥಿಗಾದ್ರೆ ಮೇ 4ರವರೆಗೆ ಕಾಯಬೇಕು ನೀವು. ಮೇ 4ರಂದು ದೇವಾಲಯದ ಬಾಗಿಲನ್ನ ತೆರೆಯಲಾಗ್ತದೆ. ಅದರ ನಂತರ ನೀವು ಹೋಗ್ಬೋದು. ಇಲ್ಲ ಒಟ್ಟಿಗೆ ಕೊಟ್ಟಿದ್ದೇವೆ ನೋಡಿ. ಈ ದಿನಾಂಕಗಳಂದು ಉತ್ತರಾಖಂಡ್ನ ಚಾರ್ಧಾಮ್ ಕ್ಷೇತ್ರಗಳ ದೇವಾಲಯಗಳ ಬಾಗಿಲನ್ನ ತೆರೆಯಲಾಗ್ತಾ ಇದೆ. ಕೇದಾರನಾಥ್ ಅಥವಾ ಉತ್ತರಾಖಂಡ್ ಚಾರ್ಧಾಮ್ ಯಾತ್ರೆ ಮಾಡಬೇಕಾದ್ರೆ ಯಾತ್ರಾ ರಿಜಿಸ್ಟ್ರೇಷನ್ ಮಾಡಿಸಲೇಬೇಕು. ಅದರ ವೆಬ್ಸೈಟ್ ನ ನಾವಿಲ್ಲಿ ಕೊಟ್ಟಿದ್ದೇವೆ. ಈಗ ಬುಕಿಂಗ್ ಓಪನ್ ಆಗಿಲ್ಲ. ಅದರ ಬಗ್ಗೆ ಮಾಹಿತಿ ಸಿಕ್ಕಿದಾಗ ನಾವು ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ತೇವೆ. ಅಲ್ಲಿ ನೀವು ರೂಮ್ಗಳನ್ನ ಬುಕಿಂಗ್ ಮಾಡ್ಬೇಕಂತಿದ್ರೆ ಗೌರ್ಮೆಂಟ್ ಅವರದ್ದು ಕೂಡ ಒಂದು ವೆಬ್ಸೈಟ್ ಇದೆ, GMVN ಅಂತ. ಆ ವೆಬ್ಸೈಟ್ ಅಲ್ಲಿ ಕೂಡ ಮಾಡ್ಬೋದು. ನಾವಿಲ್ಲಿ ವೆಬ್ಸೈಟ್ನ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೇವೆ. ರಿಜಿಸ್ಟ್ರೇಷನ್ ಮತ್ತೆ ರೂಮ್ ಬುಕಿಂಗ್ ವೆಬ್ಸೈಟ್ನ ನಾವಿಲ್ಲಿ ಕೊಟ್ಟಿದ್ದೇವೆ. ಹೆಲಿಕಾಪ್ಟರ್ ಬುಕಿಂಗ್ ಆದರೆ ಅದಕ್ಕೂ ಕೂಡ ನಾವು ವೆಬ್ಸೈಟ್ನ ಕೊಟ್ಟಿದ್ದೇವೆ. ಹೆಲಿಕಾಪ್ಟರ್ ಬುಕಿಂಗ್ ಆದರೆ ಈ ವೆಬ್ಸೈಟಲ್ಲಿ ಬುಕಿಂಗ್ ಮಾಡ್ಕೊಳ್ಳಿ. ಮೂರು ವೆಬ್ಸೈಟ್ಗಳನ್ನ ನಾವು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೇವೆ. ಇದ್ರ ಬಗ್ಗೆ ಎಲ್ಲ ನಾವು ಡೀಟೇಲ್ ಆಗಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ವಿಡಿಯೋಗಳನ್ನ ಮಾಡ್ತೇವೆ. ಹೆಲಿಕಾಪ್ಟರ್ ಬುಕಿಂಗ್ ಬಗ್ಗೆ, ರಿಜಿಸ್ಟ್ರೇಷನ್ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ನಾವು ವಿಡಿಯೋ ಮಾಡ್ತೇವೆ. ಇನ್ನು ಕೇದಾರನಾಥ್ ನೀವೇನಾದರೂ ಹೋಗ್ಬೇಕಂತ ಇದ್ರೆ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯಿನ್ ಆಗಿ. ಅಲ್ಲಿ ಕೂಡ ತುಂಬಾ ಜನ ಕೇದಾರನಾಥ್ ಹೋಗ್ಲಿಕ್ಕೆ ಪ್ಲಾನ್ ಮಾಡ್ತಿದ್ದಾರೆ. ನೀವು ಕೂಡ ಅವ್ರ ಜೊತೆ ಪ್ಲಾನ್ ಮಾಡ್ಕೊಂಡು ಹೋಗ್ಬೋದಾಗಿದೆ. ನಮ್ಮ ಟೆಲಿಗ್ರಾಮ್ ಗ್ರೂಪ್ನ ನಾವಿಲ್ಲಿ ಕೊಟ್ಟಿರ್ತೇವೆ. ಇನ್ನು ನಮ್ಮ ಪೇಜನ್ನ ಫಾಲೋ ಮಾಡ್ಕೊಳ್ಳಿ. ಕೇದಾರನಾಥ್ ಬಗ್ಗೆ ಇನ್ನಷ್ಟು ವಿಡಿಯೋಗಳನ್ನ ನಾವು ಮಾಡಲಿದ್ದೇವೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಅವರೇನಾದರೂ ಈ ಬಾರಿ ಕೇದಾರನಾಥ್ ಹೋಗೋದಾದ್ರೆ ಅವರಿಗೆ ಕೂಡ ಸಹಾಯ ಆಗ್ಬೋದು. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.